Hello everyone, welcome back to my channel guys. ನೀವು ನೋಡ್ತಾ ಇದ್ದೀರಾ Ragini jashpari Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾಳೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ನಾವು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋತೀವಿ, ಹಾಗೆಯೇ ನಾಳೆ ಹಬ್ಬ ಆಚರಣೆ ಯಾವ ರೀತಿ ಮಾಡ್ತೀವಿ ಅಂತ ನಾನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಮತ್ತು ಯಾಕೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆ ಯಾರೆಲ್ಲ ಹೊಸದಾಗಿ ಈ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೈಸ್ ನೋಡಿ, ಹಬ್ಬದ ದಿನ ತುಂಬ ರೈಟ್ ಜಾಸ್ತಿ ಆಗುತ್ತೆ ಹೂವಿಗೆ ಅಂದ್ಬಿಟ್ಟು ನಾನು ಈಗ ಇಲ್ಲೇ ಹೂ ಬೆಳೀತಾರೆ ಚೆನ್ನಿಪುರದ ಮೊಳೆ ಅಂತ, ಅಲ್ಲಿ ನಾನು ಹೂಗಳನ್ನ ತರಿಸಿದ್ದೀನಿ. ಈಗ ಇಷ್ಟು 1 kg ತರಿಸಿದ್ದೀನಿ, ಇಷ್ಟಕ್ಕೆ 100 ರೂಪಾಯಿ. ಯಾಕಂದರೆ ಹಬ್ಬದ ದಿನಗಳಲ್ಲೆಲ್ಲ ತುಂಬ ರೈಟ್ ಇರೋದ್ರಿಂದ ಈಗ ಹೂ ಕಟ್ಕೋಬೇಕು. ಹಾಗೆಯೇ ನನ್ನ ಮಕ್ಕಳು ಇಬ್ಬರೂ ಕುಂತಿದ್ದಾರೆ, ಹೆಲ್ಪ್ ಮಾಡಿಕೊಡ್ತೀನಿ ಅಂತ. ನನ್ನ ಮಗಳು ಪ್ಯಾಕಿಂಗ್ ಮಾಡ್ತೀನಿ ಅಂತ ಕುಂತಿದ್ದಾಳೆ ಈಗ. ಹಾಗೆಯೇ ನಾನು ಈಗ ಬಿಡಿ ಹೂವನ್ನೆಲ್ಲ ಕಟ್ತಾ ಕುಂತಿದ್ದೆ, ಸಾಮಂತಿಗೆ ಹೂವನ್ನ. ಗೈಸ್, ಈಗ ಹೂ ಕಟ್ತಾ ಇದ್ದೆ, ಹಾಗೆಯೇ ಬೇಜಾರಾಗುತ್ತೆ ಅಂದ್ಬಿಟ್ಟು ಈಗ ಪಬ್ಲಿಕ್ ಮ್ಯೂಸಿಕಲ್ಲಿ ಮ್ಯೂಸಿಕ್ ಹಾಕ್ಬಿಟ್ಟಿದೆ. ಒಳ್ಳೊಳ್ಳೆ ಸಾಂಗ್ಗಳು ಪ್ಲೇ ಆಗ್ತಿತ್ತು. ಸೊ ಹಾಡುಗಳು ಕೇಳ್ತಾ ಹಾಗೆಯೇ ನನ್ನ ಕೆಲಸ ಏನಿತ್ತು ಅದನ್ನ ನಾನು ಮುಗಿಸ್ಕೊತಾ ಇದ್ದೆ. ಹೂ ಕಟ್ಟಬೇಕು, ಹಾಗೆಯೇ ನನ್ನ ಮಗಳು ಪ್ಯಾಕಿಂಗ್ ಮಾಡ್ತಿದ್ಲು. ಗೈಸ್ ನೋಡಿ, ಈಗ ಫೈನಲ್ ಆಗಿ ಹೂವೆಲ್ಲ ಕಟ್ಟಾಗಿದೆ. ನೋಡಿ ಎಷ್ಟು ಹೂ ಕಟ್ಟಿದ್ದೀನಿ ಅಂತ. ಹಾಗೆಯೇ ಈಗ ನಾನು ಚೆಂಡು ಹೂನು ತಗೊಂಡು ಬಂದಿದ್ದೆ, ಅದನ್ನು ಈಗ ಬಾಗಿಲಿಗೆ ತೋರಣ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೆ. ಫೈನಲ್ ಆಗಿ ಈಗ ಚೆಂಡು ಹೂನು ಬಾಗಿಲು ತೋರಣಕ್ಕೆ ರೆಡಿ ಮಾಡ್ಕೊಂಡಾಯಿತು. ಹಾಗೆಯೇ ಈಗ ನಮ್ಮ ಯಜಮಾನ್ರು ಬಂದರು ಡ್ಯೂಟಿ ಮುಗಿಸ್ಕೊಂಡು. ಈಗ ನೋಡಿ ಸ್ವಲ್ಪ ಹೊರಗಡೆ ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ ಗೈಸ್. ಹಾಗೆಯೇ ಈಗ ನಾನು ಮನೆಯೊಳಗೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ, ಹೂವೆಲ್ಲ ಕಟ್ಟಿರೋದೆಲ್ಲ ಡಸ್ಟ್ ಆಗಿ ಏನಿತ್ತು ಅಂತ ಅದಕ್ಕೇ. ಈಗ ನೈಟಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಬೇಗ ಎದ್ದು ಈಗ ಪೂಜೆ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ಗೆ ಈಗ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಈಗ ಮನೇನ. ಈಗ ಫೈನಲಾಗಿ ಈಗ ರಂಗೋಲಿ ಹಾಕೋಣ ಅಂತ ಬಂದೆ. ನೋಡಿ ಈಗ ರಂಗೋಲಿ ಎಲ್ಲ ಹಾಕಿ ಹಾಗೇನೆ ಈಗ ಕಲರೆಲ್ಲ ಹಾಕ್ತಾಯಿದ್ದೀನಿ.
ಗೈಸ್, ಈಗ ಫೈನಲ್ ಆಗಿ ಈಗ ರಂಗೋಲಿಗೆ ಕಲರೆಲ್ಲ ಹಾಕಾಯಿತು. ನೋಡಿ ಯಾವ ರೀತಿ ರಂಗೋಲಿ ಹಾಕಿದ್ದೀನಿ, ಹಾಗೆ ಕಲರ್ ಕಾಂಬಿನೇಷನ್ ಯಾವ ರೀತಿ ಇದೆ ಅಂತ ನೋಡಿ. ಗೈಸ್ ನೋಡಿ, ಈಗ ಫೈನಲ್ ಆಗಿ ರಂಗೋಲಿ ಎಲ್ಲ ಹಾಕಾಯ್ತಲ್ವ, ಈಗ ಊಟ ಮಾಡಿಕೊಂಡು ಮಲ್ಕೊಳ್ಳೋಣ ಅಂತ ಈಗ ಹೋಗ್ತಾ ಇದ್ದೀನಿ. ಹಾಗೆಯೇ ನನ್ನ ಮಗಳೂ ಕೂಡ ಎಚ್ಚರಾಗಿದ್ಲು. ಈಗ ಊಟ ಎಲ್ಲ ಮಾಡ್ಕೊಂಡು ಮಲ್ಕೋತಾ ಇದ್ವಿ. Good night. Hi guys, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಹಾಗೆಯೇ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ನೋಡ್ತಾ ಇದ್ದೀರಾ, ಬೆಳಿಗ್ಗೆ ಎದ್ದೆ ನೋಡಿ, ಕಲರೆಲ್ಲ ನೈಟ್ ಮಾಡಿದೆ ಅಲ್ವಾ, ಈಗ ಬೆಳಗ್ಗೆ ಈ ರೀತಿ ಕಲರಲ್ಲಿ ಕಾಣ್ತಿದೆ. ಗೈಸ್, ಈಗ ಹಬ್ಬ ಆಗಿರೋದ್ರಿಂದ ಈಗ ಬೇಗನೆ ನಾನು ಪೂಜೆ ಮುಗಿಸ್ಬಿಡೋಣ ಅಂತ ಈಗ ಫ್ರೆಶ್ ಅಪ್ ಆಗಿ ಬಂದೆ. ಈಗ ದೇವ್ರ ಮನೆ ಪೂಜೆ ಸಾಮಾನೆಲ್ಲ ತೆಗ್ದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಈಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಗೈಸ್, ಈಗ ದೇವರಿಗೆ ನೈವೇದ್ಯ ಮಾಡೋಕ್ಕೆ ಪೊಂಗಲ್ನೆಲ್ಲ ರೆಡಿ ಮಾಡ್ತಾ ಇದ್ದೀನಿ ನಾನು ಈಗ. ಗೈಸ್, ಈಗ ಪೊಂಗಲ್ ರೆಡಿ ಆಗ್ತಾ ಇದೆ. ಅಷ್ಟರಲ್ಲಿ ಈಗ ನಾನು ದೇವ್ರ ಮನೆ ಐಟಮ್ಸ್ನೆಲ್ಲ ಈಗ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಗೈಸ್ ನೋಡಿ, ದೇವ್ರ ಮನೆ ಐಟಮ್ಸ್ನೆಲ್ಲ ಈಗ ನಾನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಗೈಸ್ ನೋಡಿ, ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ ಈಗ. ಗೈಸ್, ಈಗ ಪೂಜೆ ಸ್ಟಾರ್ಟ್ ಆಯಿತು ನೋಡಿ, ನಮ್ಮ ಯಜಮಾನ್ರು ಪೂಜೆ ಮಾಡ್ತಾ ಇದ್ದಾರೆ.
ಗೈಸ್, ಈಗ ನಮ್ಮ ಯಜಮಾನ್ರು ಪೂಜೆ ಮುಗಿಸಿದ್ರು. ಈಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಗೈಸ್, ಪೂಜೆ ಎಲ್ಲ ಚೆನ್ನಾಗಾಯಿತು. ಈಗ ಎಲ್ಲ ತಿಂಡಿ ಮಾಡ್ಕೊಂಡ್ವಿ ನಾವು. ಹಾಗೆಯೇ ಅಕ್ಕಿ, ಬೆಲ್ಲ, ಬಾಳೆಹಣ್ಣೆಲ್ಲ ರೆಡಿ ಮಾಡ್ಕೊಂಡಿದ್ವಿ ನೋಡಿ. ಈಗ ನಮ್ಮ ಮನೆ ಹತ್ರನೇ ಹಸು ಬಂತು. ಈಗ ಹಸುಗೆ ಪೂಜೆ ಮಾಡೋಣ ಅಂತ ಈಗ ಹೋಗ್ತಾ ಇದ್ದಾರೆ ನಮ್ಮ ಹಸ್ಬೆಂಡು. ಹಾಗೆಯೇ ಅಕ್ಕಿ, ಬೆಲ್ಲ, ಬಾಳೆಹಣ್ಣು ಎಲ್ಲ ಕೊಡಬೇಕು ಅಂತ ನಿಂತಿದ್ದಾರೆ. ನನ್ನ ಜಶು ಅಂತೂ ನಿಂತ್ಕೊಂಡು ನೋಡ್ತಿದ್ದ, ಅಪ್ಪ ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದ. ಹಾಗೆಯೇ ಈಗ ನಾವೆಲ್ಲ ಆಶೀರ್ವಾದ ತಗೊಂಡ್ವಿ. ಕಾಮಧೇನುವಿನ ಆಶೀರ್ವಾದ ನಮಗೆ ಸಿಕ್ತು. ಗೈಸ್, ಪೂಜೆ ಎಲ್ಲ ಮುಗೀತು. ಈಗ ಫೈನಲ್ ಆಗಿ ಈಗ ಮಧ್ಯಾಹ್ನ ಹಬ್ಬದ ಅಡುಗೆ ಮಾಡೋಣ ಅಂತ ಈಗ ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಗೈಸ್, ಇವತ್ತು ಹಬ್ಬ ಸ್ಪೆಷಲಾಗಿ ಈಗ ನಾನು ತೊಗರಿಕಾಳು ಸಾಂಬಾರು ರೆಡಿ ಮಾಡ್ತಾ ಇದ್ದೀನಿ. ಹಾಗೆಯೇ ಈಗ ನಾನು ಸಂಡಿಗೆನೂ ಪ್ರಿಪೇರ್ ಮಾಡ್ಕೊಂಡಿದ್ದೆ ನೋಡಿ. ಈಗ ಸಂಡಿಗೆನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಸಾಂಬಾರು ರೆಡಿ ಆಯಿತು ಫೈನಲಾಗಿ. ಈಗ ಫಸ್ಟು ಮಕ್ಳಿಗೆ ಊಟ ಮಾಡಿಸ್ಬಿಡಿ ಅಂತಂದೆ. ಈಗ ಮಕ್ಕಳದೆಲ್ಲ ಊಟ ಮುಗೀತು. ಈಗ ನಮ್ಮ ಯಜಮಾನ್ರು ಊಟ ಮಾಡ್ತಾಯಿದ್ದಾರೆ. ಗೈಸ್, ಈಗ ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಈಗ ಸಂಜೆ ಹಾಗೆ ಹೋಯಿತು. ಈಗ ನೋಡಿ, ನನ್ನ ಮಗಳಿಗೆ ಎಲ್ಲ ರೆಡಿ ಮಾಡಿದೆ. ಹಾಗೆಯೇ ನಾನು ಸ್ವಲ್ಪ ರೆಡಿ ಆದೆ. ಈಗ ಸಂಜೆ ಆಯಿತು. ಹಾಗೆಯೇ ಈಗ ಫಲ ಎರಿಯೋದು ಮಾಡೋಣ ಅಂತ ಈಗ ಫಲ ಎರೆಯುವ ಶಾಸ್ತ್ರ ಮಾಡ್ತಾಯಿದ್ದೀನಿ ನನ್ನ ಮಕ್ಕಳಿಗೆ. ಗೈಸ್, ಇದು ಫಲ ಎರೆಯುವ ಶಾಸ್ತ್ರ ಅಂತಾರೆ. ಯಾರೆಲ್ಲ 10 ವರ್ಷದ ಒಳಗಿನ ಮಕ್ಕಳಿರ್ತಾರೆ ಆ ಮಕ್ಕಳಿಗೆಲ್ಲ ಈ ರೀತಿ ಮಾಡೋದ್ರಿಂದ ಆಯುಸ್ಸು, ಆರೋಗ್ಯ ಎಲ್ಲ ವೃದ್ಧಿಯಾಗುತ್ತೆ ಅಂತ ನಂಬಿಕೆ ಇದೆ. ಹಾಗೆಯೇ ಈ ಆಚರಣೆ ಕೂಡ ಹಿಂದಿನ ಕಾಲದಿಂದನೂ ಈ ಆಚರಣೆ ಅಸ್ತಿತ್ವದಲ್ಲಿದೆ. ಆದ್ದರಿಂದ ನಾನು ಕೂಡ ನನ್ನ ಮಕ್ಕಳಿಗೆ ಫಲ ಎರೆಯುವ ಶಾಸ್ತ್ರ ಮಾಡಿದೆ ಗೈಸ್. ಹಾಗೆಯೇ ಯಾವುದೇ ದೃಷ್ಟಿ ದೋಷಗಳು ಬರೋಲ್ಲ ಅನ್ನೋ ನಂಬಿಕೆನೂ ಕೂಡ ಇದೆ ಗೈಸ್. ಹಾಗೆಯೇ ಇದನ್ನು ಫಲ ಎರೆಯುವುದು ಹಾಗೂ ದೃಷ್ಟಿ ತೆಗೆಯುವ ಶಾಸ್ತ್ರ ಅಂತಲೂ ಕೂಡ ಹೇಳ್ತಾರೆ ಗೈಸ್. ವರ್ಷಕ್ಕೊಂದ್ಸಲ ಈ ರೀತಿ ಮಕ್ಕಳು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಗೈಸ್.
ಗೈಸ್, ಈಗ ನೋಡಿ, ನನ್ನ ಮಗಳು ಸಂಜೆ ಆಯಿತು, ಎಲ್ಲರಿಗೂ ಅರಿಶಿನ ಕುಂಕುಮ ಹಾಗೇನೆ ಎಳ್ಳು ಬೀರೋಕೆ ಹೋಗ್ತಾ ಇದ್ದಾಳೆ. ಮನೆ ಹೆಣ್ಮಗಳು ಈ ರೀತಿ ಎಳ್ಳು ಬೀರೋಕೆ ಹೋಗೋದು ನೋಡೋದೇ ಒಂಥರ ಸಂತೋಷ. ಗೈಸ್, ಈಗ ನಮ್ಮನೆಗೆ ಎಳ್ಳು ಬೀರೋಕೆ ಚುಮ್ಮಿ ಸುಬ್ಬು ಬಂದಿದ್ದರು. ಹಾಗೇನೆ ಸಿರಿ ಸಿಂಚನ ಅಂತ ಇವರು ಕೂಡ ಬಂದಿದ್ದರು. ಹಾಗೇನೆ ನಮ್ಮ ಅಕ್ಕನ ಮಗಳು ತನುಶ್ರೀನೂ ಕೂಡ ಬಂದಿದ್ಲು. ಎಲ್ಲರೂ ಹೆಣ್ಮಕ್ಳು ನೋಡೋಕ್ಕೆ ಖುಷಿ ಆಗ್ತಿತ್ತು, ಯಾಕಂದರೆ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ಹಾಗೇನೆ ಇನ್ನೂ ತುಂಬ ಜನ ಬಂದಿದ್ದರು ಗೈಸ್, ಅವ್ರನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೇನೆ ನನ್ನ ಮಗಳ ಕೈಲಿ ಅವ್ರಗಳ ಮನೆಗೆಲ್ಲ ನಾನು ಎಳ್ಳು ಬೆಲ್ಲ ಕೊಟ್ಬಿಟ್ಟು ಬರೋಕ್ಕೆ ಕಳಿಸ್ತಾ ಇದ್ದೆ. ಗೈಸ್, ನೋಡಿದ್ರಲ್ಲ ಯಾವ ರೀತಿ ಹಬ್ಬ ಸೆಲೆಬ್ರೇಷನ್ ಮಾಡಿದ್ವಿ ಅಂತ. ಎಲ್ಲರಿಗೂ ಇನ್ನೊಂದ್ಸಲಿ ಹ್ಯಾಪಿ ಮಕರ ಸಂಕ್ರಾಂತಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅವರೆಲ್ಲ ಲೈಕ್ ಕೊಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, love you all, bye.